ನೋವಿನ ಅನುಸಂಧಾನಕ್ಕೆ ಯಾವುದೇ ರೀತಿಯ ಗಡಿಗಳಿರುವುದಿಲ್ಲ. ಅದು ಒಂದು ಅನುಭೂತಿ, ಅದು ನಾವಾಗೇ ಕಂಡುಕೊಳ್ಬೇಕಾದಂತಹ ದಾರಿ. ಅದೊಂದು ರೀತಿ ಕಡಲು ಹೋರಾಟವಾಗಿ ಮಾರ್ಪಾಡ್ಬೇ ಮಾರ್ಪಾಡಾಗಬೇಕಾದ್ರೆ ಎಲ್ಲರೂ ನಮ್ಮ ತನಗಳನ್ನು, ನಮ್ಮ ಅಸ್ಮಿತೆಗಳನ್ನು ಕಳ್ಕೋಬೇಕಾಗತ್ತೆ. ಹೋರಾಟದ ದಾರಿಗೆ, ಹೋರಾಟದ ಹಾದಿಗೆ, ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು ಅಂತ ಕರಿತೀವಲ್ಲ, ಹೋರಾಟದ ಸಾಗರ ಆಗಬೇಕು ಅಂತಂದರೆ ಎಲ್ಲ ನದಿಗಳು ತಮ್ಮ ಹೆಸರನ್ನು ಕಳ್ಕೊಂಡ್ಬಿಡ್ತವೆ, ಸಾಗರ ಆಗಬೇಕು. ಆ ರೀತಿಯಾಗಿ ಒಂದು ಕಲ್ಪನೆಗಳಿಟ್ಕೊಂಡು ನಾವು ಸೌಜನ್ಯಳ ನ್ಯಾಯಕ್ಕೋಸ್ಕರ ಅನುಭೂತಿಯೊಡನೆ ನಾವಾಗೇ ಅಲ್ಲಿಗೆ ಹೋಗಿ ಮಾತನಾಡಿಕೊಂಡೆಲ್ಲ ಮಾಡಿದ್ದು. ಅದು ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಕೂಡ. ತುಂಬ ಒಳ್ಳೊಳ್ಳೆಯ ಜನರನ್ನು ನಾವು ಈ ಒಂದು ದಾರಿಯಲ್ಲಿ ಭೇಟಿ ಮಾಡಿದ್ದೀವಿ, ಸ್ನೇಹ ಸಂಪಾದನೆ ಮಾಡಿದ್ದೀವಿ, ಸಂಬಂಧಗಳನ್ನ ಕಂಡುಕೊಂಡಿದ್ದೀವಿ. ಮತ್ತೆ ಹೇಳ್ತಾ ಇರೋದು, ಈ ಸಂಬಂಧಗಳನ್ನ ನಾವು ಕಂಡುಕೊಳ್ಬೇಕಾದ್ರೆ ನಮ್ಮ ಎಲ್ಲ ತನಗಳನ್ನು ನಾವು ಮಿತಿಗಳನ್ನು ದಾಟಿದ್ದೀವಿ. ಅದು ಯಾವ ರೀತಿಯ ಮಿತಿಗಳಾದರೂ ಆಗ್ಬೋದು, ಧರ್ಮ, ಜಾತಿ, ರಾಜಕೀಯ, ಸಂಘ ಸಂಸ್ಥೆ ಅನ್ನುವಂಥದ್ದು, ಸಂಘಟನೆ ಅನ್ನುವಂಥದ್ದು, ಬಲಪಂಥೀಯ ಎಡಪಂಥೀಯ ಅನ್ನುವಂಥದ್ದು, ಮಧ್ಯಮ ಮಾರ್ಗ ಅನ್ನುವಂಥದ್ದು, ಇವೆಲ್ಲವನ್ನು ದಾಟಿ ನಾವೆಲ್ಲರೂ ಸಹಜ ಮನುಷ್ಯರಾಗಿ ಈ ಒಂದು ಹೋರಾಟದಲ್ಲಿ ನಮ್ಮನ್ನು ತೊಡಗಿಸಿಕೊಂಡು ಬಂದಂಥದ್ದು. ಮತ್ತು ನಮಗೆ ನಮ್ಮದೇ ಆದಂಥ ಒಂದು ಇತಿಹಾಸ ಕೂಡ ಇದೆ. ಒಂದು ಮೂವತ್ತೈದು ವರ್ಷ ನಿರಂತರವಾಗಿ ಕೆಲಸ ಮಾಡ್ತಾ ಇರುವಂಥ ಸಂಸ್ಥೆ. ನಿರಂತರ ಅಂತಂದರೆ ಪ್ರತಿನಿತ್ಯ ಇದೊಂದು ಕಾಯಕ, ಪ್ರೊಫೆಷನ್. ಇದೊಂದು ಕಾ ಇದನ್ನು ನಾವು ಎಲ್ಲ ಗ್ರಂಥಗಳಿಗಿಂತನೂ ಹೆಚ್ಚಾಗಿ ನಾವು ಇದನ್ನು ಪೂಜಿಸ್ತೀವಿ, ನಮ್ಮ ವೃತ್ತಿ. ಹಾಗಾಗಿ ಇಲ್ಲಿ ನನಗೆ ಕಾಣ್ತಾ ಇರುವಂಥದ್ದು ಸಂವಿಧಾನ, ನ್ಯಾಯಿಕ ಮಾರ್ಗ, ನ್ಯಾಯಾಲಯ. ಇಲ್ಲಿ ನಾವು ನೊಂದಂಥವರಿಗೆ ನ್ಯಾಯವನ್ನು ದೊರಕಿಸಿಕೊಡಲಿಕ್ಕೆ ಕೆಲಸ ಮಾಡ್ತಾ ಹೋಗಬೇಕು. ಕೆಲವು ಸ್ಟ್ರಾಟಜಿಕ್ಕಾಗಿ ನಾವು ಕೆಲಸಗಳನ್ನ ಮಾಡಬೇಕು. ಆ ಸ್ಟ್ರಾಟಜಿಗಳ ಮೂಲಕನೇ ಹೋಗ್ಬೇಕು. ನಾನು ಮಾ ಮಾತನಾಡಿದ್ದು ನೀವು ಒಂದು ಸಲ ಅವಲೋಕನ ಮಾಡೋದಾದರೆ, ಭಾಳ ಹಿಂದೆ, ಒಂದು ವರ್ಷದ ಹಿಂದೆ ಬ್ಯಾಕ್ ಡೋರ್ ಇನ್ವೆಸ್ಟಿಗೇಷನ್ ಅಂತ ಹೇಳಿರ್ತೇನೆ. ಅಥವಾ ನ್ಯಾಯವನ್ನು ನೇರವಾಗಿ ಕೊಡಿಸ್ಲಿಕ್ಕಾಗಲಿಲ್ಲ ಅಂತಂದರೆ ಹಿಂದ್ಗಡೆ ದಾರಿಯಿಂದ ಆದ್ರೂ ನಾವು ಕೊಡಿಸ್ಬೇಕಾಗತ್ತೆ. ಆ ಕೇಸ್ನಲ್ಲಿ ಹೇಗೆ ಹೇಗೆ ನಾವು ಕೆಲಸಗಳನ್ನ ಮಾಡಬೇಕಾಗತ್ತೆ. ಇದೇ ಈ ದಾರಿಯಿಂದ ನಾವು ನ್ಯಾಯವನ್ನು ಕೊಡಿಸ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತಂದರೆ ಬೇರೆ ಯಾವುದೋ ಪ್ರಕರಣಗಳನ್ನು ಇಟ್ಕೊಂಡು ಮಾತಾಡಬೇಕಾಗತ್ತಂತೆ ಅಂತ ನಾವು ಮಾತಾಡ್ತಾ ಮಾತಾಡ್ತಾ ಅವುಗಳನ್ನು ಡೆವಲಪ್ ಮಾಡ್ತಾ ಜನಸಂಘಟನೆ ಮಾಡೋದು ಒಂದು ಕಡೆ, ಇನ್ನೊಂದು ಕಡೆ ಅದನ್ನು ಕೋರ್ಟ್ನ ಕಟಕಟೆಯಲ್ಲಿ ತಂದು ನಿಲ್ಲಿಸುವಂಥ ಕೆಲಸಗಳನ್ನು ಮಾಡಬೇಕು ಅಂತ ನಾವು ಮಾಡ್ತಾ ಬಂದಂಥದ್ದು. ಆ ನಿಟ್ಟಿನಲ್ಲಿ ಭಾಳಷ್ಟು ಜನ ಕೆಲಸಗಳನ್ನ ಮಾಡಿದ್ದಾರೆ.
ಆದರೆ ಭಾಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿದ್ದು, ನಾನು ಇವತ್ತು ಮಾತಾಡ್ತಿರೋದಕ್ಕೆ ಒಂದೇ ಕಾರಣ, ಭಾಳಷ್ಟು ಜನ ಸ್ನೇಹಿತರು, ಆತ್ಮೀಯರು ಮತ್ತು ಈ ಒಂದು ಹೋರಾಟದ ಬಗ್ಗೆ ಒಂದು ಒಂದು ದೊಡ್ಡ ಒಂದು ಕಲ್ಪನೆಯನ್ನು, ಆಶಯವನ್ನು ಇಟ್ಕೊಂಡಂತಹ ಸರಳ ವ್ಯಕ್ತಿಗಳಿದಾರಲ್ಲ, ಅವರೆಲ್ಲರೂ ಕೂಡ ಏನಾಯಿತು ಸೌಜನ್ಯಳ ಹೋರಾಟ, ನೀವು ಯಾಕೆ ಬರ್ತಿಲ್ಲ, ನೀವು ಯಾಕೆ ಬರ್ತಿಲ್ಲ ಅಂತ ಕೇಳೋದನ್ನ ನಿಲ್ಲಿಸ್ತಾ ಇಲ್ಲ. ಹಾಗಾಗಿ ಅವ್ರಿಗೊಂದು ಸಣ್ಣ ಉತ್ತರವನ್ನು ನಾನು ಕೊಡಲೇಬೇಕು, ಸಮಾಧಾನಕರವಾದಂಥ ಉತ್ತರವನ್ನೇ ಕೊಡ್ತೇನೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಬೇರೆ ಅಸಹನೆಗಳೇನಿಲ್ಲ ಅಥವಾ ಯಾವುದೇ ಥರದ ಸಮಸ್ಯೆಗಳೇನಿಲ್ಲ. ನಾವು ಒಬ್ಬ ಪ್ರೊಫೆಷ್ನಲ್ ಸೋಷಿಯಲ್ ವರ್ಕರಾಗಿ ಒಂದು ಪ್ರಕರಣವನ್ನು ಹೇಗೆ ನೋಡಬೇಕು ಹಾಗೇ ನೋಡ್ತಾ ಬಂದಂಥದ್ದು. ಇದುವರೆಗೂ ಕೂಡ ಸಾವಿರಾರು ಪ್ರಕರಣಗಳು ಒಂದು ಆಸ್ಪತ್ರೆಗೆ ಬಂದಾಗ ಒಬ್ಬ ವೈದ್ಯ ಅವುಗಳನ್ನು ಹೇಗೆ ನೋಡ್ತಾನೆ, ಒಬ್ಬ ಆಪ್ರೇಟ್ ಮಾಡುವಂಥ, ಆಪರೇಷನ್ ಮಾಡಬೇಕಾದಂತಹ ವೈದ್ಯ ಯಾವ ಮನಸ್ಥಿತಿಲಿರ್ತಾನೆ, ಹಾಗೆಯೇ ನಾವೆಲ್ಲರೂ ಕೂಡ ಕೆಲಸಗಳನ್ನ ಮಾಡ್ತಾ ಬರುವಂಥದ್ದು. ತೀರಾ ಎಕ್ಸೈಟ್ ಆಗುವಂಥದ್ದಾಗಲಿ, ನಮ್ಮ ತಾಳ್ಮೆ ಕಳ್ಕೊಳ್ಳುವಂಥದ್ದಾಗಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಉದ್ದೇಶ ಇರೋದು ಪೇಷಂಟನ್ನು ಉಳಿಸುವಂಥದ್ದು, ಪೇಷಂಟಿಗೆ ನ್ಯಾಯ ಕೊಡಿಸುವಂಥದ್ದು. ಬಿಟ್ಟರೆ ನಾವು ದೊಡ್ಡ ಡಾಕ್ಟ್ರ್ ಅನ್ಸ್ಕೊಳ್ಬೇಕಂತ ಹೇಳ್ಬೇಕು ಅಂತಂತ ಅನ್ನಿಸ್ಕೋಬೇಕು ಅಂತ ಹೇಳುವಂಥದ್ದು ನಮಗೆ ಯಾರಿಗೂ ಕೂಡ ಇರೋದಿಲ್ಲ. ಯಾರಾದರೂ ಏನಾದರೂ ಅನ್ನಿಸ್ಕೊಳ್ಳಿ ಅಂತ. ಆದರೆ ಇಲ್ಲಿ ಬಹಳ ಮುಖ್ಯವಾಗಿ ತೊಂದರೆ ಆಗಿರೋದು, ಇಲ್ಲಿ ಕೋರ್ಟ್ನಲ್ಲಿ ಅನುಶಾಸನಬದ್ಧ ನ್ಯಾಯವನ್ನು ಕೊಡಿಸ್ಬೇಕಾದ್ರೆ ಒಡನಾಡಿ ಸ್ಟ್ಯಾನ್ಲಿ ಹೋಗಿ ನಿಂತ್ಕೊಂಡ್ರೆ ಸಿಗಲ್ಲ, ಒಡನಾಡಿ ಪರಶುರಾಮ ಹೋಗಿ ನಿಂತ್ಕೊಂಡ್ರೆ ಸಿಗಲ್ಲ. ಯಾರು ನೊಂದಿದ್ದಾರೆ, ಯಾರಿಗೆ ನ್ಯಾಯ ಸಿಗಬೇಕಾಗಿದೆ ಅವರೇ ಅಪೀಲ್ ಹಾಕಬೇಕಾಗತ್ತೆ, ಅವರು ಫಸ್ಟ್ ಪಾರ್ಟಿ. ಈಗ ಸೌಜನ್ಯಳ ಕಡೆಯವರು ವರ್ಸಸ್ ಅಂತ ಬರುತ್ತೆ, ಹೀಗೆ ಅವ್ರು ಹೋಗಬೇಕಾಗತ್ತೆ. ಕುಸುಮಾವತಿ ಅವ್ರು ಹೋಗಬೇಕು, ಅವ್ರ ಕಡೆಯವ್ರು ಹೋಗಬೇಕು, ಅಥವಾ ಅವರ ತಂದೆ ಹೋಗಬೇಕಾಗತ್ತೆ, ರಕ್ತ ಸಂಬಂಧದಲ್ಲಿರುವಂಥವ್ರು ಯಾರಾದ್ರು ಹೋಗಬೇಕಾಗತ್ತೆ. ಒಂದೊಂದು ಕಡೆ ಸೌಜನ್ಯ ಸೌಜನ್ಯಳ ನ್ಯಾಯ ಕೊಡಿಸ್ಬೇಕು ಅಂತಂದರೆ ಈ ಕಡೆ ನಮ್ಮ ಸಂತೋಷ್ ರಾವ್ ಸಂತೋಷ್ ರಾವ್ ಕಡೆಯಿಂದ ಏನಾದ್ರು ಹೋಗಬೇಕು. ಇಲ್ಲ ಅಂತಂದರೆ ಅಲ್ಲಿ ನಾರಾಯಣ ಸಾಫಲ್ಯ, ಯಮುನಾ ಸಾಫಲ್ಯ, ಎರಡು ಜೋಡಿ ಕೊಲೆ ಆಯ್ತಲ್ಲ, ಅವರ ಮಗ ಹೋಗಬೇಕು. ನಾವು ಉಳಿದ ದಾರಿಗಳನ್ನೆಲ್ಲ ಮಾಡ್ಬೋದು. ಆ ನಿಟ್ಟಿನಲ್ಲಿ ನಾವು ಬೆಳ್ತಂಗಡಿಗೆ ಹೋಗಿದ್ದು ಹೌದು, ಬೆಳ್ತಂಗಡಿಯಿಂದ ಅವ್ರನ್ನೆಲ್ಲ ಕರ್ಕೊಂಡು ಬಂದಿದ್ದು ಹೌದು. ಮೊಟ್ಟ ಮೊದಲಿಗೆ ನಾರಾಯಣ ಸಾಫಲ್ಯನ ಮಗನ ಜೊತೆಯಲ್ಲಿ ಮಾತಾಡಿ ಅವನಿಗೆ ಕೌನ್ಸ್ಲಿಂಗ್ ಮಾಡಿ ಅವನಿಗೆ ಭದ್ರತೆಯನ್ನು ಕೊಟ್ಟು ಅವ್ರಿಗೆ <clears throat> ನೈತಿಕ ಬೆಂಬಲ ಕೊಟ್ಟು ಆತನಲ್ಲಿ ಒಂದು ಧೈರ್ಯವನ್ನು ತಂದು, ಎಷ್ಟೇ ಧೈರ್ಯ ಕೊಟ್ಟರೂ ಕೂಡ ಧರ್ಮಸ್ಥಳದ ಪೊಲೀಸ್ ಠಾಣೆಗೆ ಬರಲಿಕ್ಕೆ ಹಿಂಜರಿತಿದ್ದ ಆತ.
ನಾನೇ ಬೈಕ್ನಲ್ಲಿ ಹೋಗ್ತೀನಿ, ನೀನು ನಮ್ಮ ಕಾರಲ್ಲಿ ಹೋಗಪ್ಪ ಅಂತೇಳಿ ನಾನೇ ಬೈಕಲ್ಲಿ ಆತನ ಬೈಕ್ನ ಹತ್ಕೊಂಡು ಹೋಗಿದ್ದಿದೆ. ಯಾರೂ ಏನೂ ಮಾಡಲ್ಲ, ಕಾನೂನುಬದ್ಧವಾಗಿರು, ನಿಂಗೆ ನ್ಯಾಯ ಸಿಗಲಿಕ್ಕೆ ನೀವು ಹೋರಾಟ ಮಾಡು, ನಿನ್ನ ಜೊತೇಲಿ ಇರ್ತೀವಿ ಅಂತೆಲ್ಲ ಹೇಳಿ ನಾವೆಲ್ಲವನ್ನ ಮಾಡಿದ್ವಿ. ಎಲ್ಲ ಪೇಪರ್ಸ್ನೆಲ್ಲ ರೆಡಿ ಮಾಡಿದ್ವಿ, ನಮ್ಮ ವಕೀಲರು ಕೂಡ ಬಂದಿದ್ದರು, ಎಲ್ಲವೂ ಆಗಿತ್ತು. ಆದರೆ ಕೊನೆ ಘಟ್ಟದಲ್ಲಿ ನ್ಯಾಯಾಲಯಕ್ಕೆ ಬರಲ್ಲ ಅಂತ ಕೂತ್ಕೊಂಡ್ಬಿಟ್ರೆ, ಅದು ಫೋನ್ ಮಾಡಿದ್ರೆ ಸಿಗಲ್ಲ, ಯಾರ ಕೈಲಿ ಹೇಳಿ ಕಳಿಸಿದ್ರು ಅದಕ್ಕೆ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತಂದರೆ ನಾವು ಏನು ಮಾಡಲಿಕ್ಕಾಗುತ್ತೆ? ತುಂಬ ಅನ್ಫಾರ್ಚುನೇಟ್ ಅದು. ಹಾಗಾಗಿ ನಾವು ಆ ಕೇಸ್ನಲ್ಲಿ ಮುಂದಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ ಅಷ್ಟೇ. ಇವತ್ತಿಗೂ ಆತ ಬಂದರೆ ಏನಾದರೂ ಮಾಡ್ಬೋದು. ನಾವು ಅಲ್ಲಿ ತನಕ ಮಾಡಿದ್ದು ಪ್ರಯತ್ನಗಳು ಸುಮ್ಮನೆ ವ್ಯರ್ಥ ಆಗುತ್ತೆ. ಅದು ಯಾವ ಕಾರಣಕ್ಕಾಯಿತು ಅಂತ ಹೇಳೋದ್ರ ಬಗ್ಗೆ ನಾನು ಮಾತಾಡಲಾರೆ, ಬೇಕಾಗಿಲ್ಲ. ಆತ ಬಂದಿದ್ದರೆ, ಗಣೇಶ ಸಾಫಲ್ಯ ಬಂದಿದ್ದಿದ್ರೆ ಖಂಡಿತವಾಗಲೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ಬೋದು.
ಈಗ ಸಂತೋಷ್ ರಾವ್ ಬ್ರದರ್ದು ಹಾಗೆ ಆಗೋಗಿದೆಯಾ ಸರ್?